KD action prince Dhruva Sarja ಅವರ ಬಹು ನಿರೀಕ್ಷಿತ ಕನ್ನಡದ ಸಿನಿಮಾವಾಗಿದ್ದು, ಈ ಸಿನಿಮಾ ಈಗಾಗಲೇ ತನ್ನ ಪೋಸ್ಟರ್, ಟೀಸರ್ ಮತ್ತು ಟ್ರೈಲರ್ ಸಾಂಗ್ಗಳ ಮೂಲಕ ತುಂಬಾ ದೊಡ್ಡ ಸೌಂಡ್ ಮಾಡಿದ್ದು, ಈ ಸಿನಿಮಾಗೆ ಪ್ರತಿಷ್ಠಿತ ಪ್ರೊಡಕ್ಷನ್ ಕಂಪನಿಯಾದ KVN ಸಂಸ್ಥೆಯು ಪ್ರೊಡಕ್ಷನ್ ಮಾಡಿದ್ದು, ಖ್ಯಾತ ನಿರ್ದೇಶಕ ಜೋಗಿ ಪ್ರೇಮ್ ಅವರು ಆಕ್ಷನ್ ಕಟ್ ನಲ್ಲಿ ಮೂಡಿ ಬರಲಿರುವ ಈ ಸಿನಿಮಾಗೆ ಇನ್ನಷ್ಟು ವಿಷಯ ತಿಳಿಯುವ ಮೊದಲು ನೀವೇನಾದರೂ ಹೊಸಬರಾಗಿದ್ದರೆ ನಮ್ಮ ಚಾನಲ್ಗೆ ಸಬ್ಸ್ಕ್ರೈಬ್ ಮಾಡಿ, ಬೆಲ್ ಐಕನ್ ಕ್ಲಿಕ್ ಮಾಡಿ ನಮ್ಮ ಜೊತೆ ಮುಂದುವರಿಯಿರಿ. KD ಈ ಸಿನಿಮಾಗೆ ವೆಂಕಟ್ ಕೆ ನಾರಾಯಣ್, ಸುಪ್ರೀತ್ ಅವರು ಬಂಡವಾಳ ಹೂಡಿದ್ದು, ಈ ಸಿನಿಮಾದಲ್ಲಿ ಬಹು ತಾರಾಗಣವೇ ಇದ್ದು, ಇದರಲ್ಲಿ druva sarja, ramesh arvind, shilpa shetty, sanjay datt ಮುಂತಾದವರು ಚಿತ್ರದಲ್ಲಿ ಪ್ರಮುಖ ಪಾತ್ರದಲ್ಲಿ ಕಾಣಿಸಿಕೊಳ್ಳಲಿದ್ದಾರೆ. KD ಚಿತ್ರವು ತನ್ನ ಟೀಸರ್, ಟ್ರೈಲರ್, ಸಾಂಗ್ಗಳ ಮೂಲಕ ದಾಖಲೆಗಳನ್ನು ಸೃಷ್ಟಿಸಿದ್ದು, ಚಿತ್ರದ ಮೇಲೆ ಪ್ರೇಕ್ಷಕರಿಗೆ ನಿರೀಕ್ಷೆ ಮತ್ತು ನಂಬಿಕೆಗಳು ಹೆಚ್ಚಿದ್ದು, ಈ ಚಿತ್ರತಂಡದಿಂದ ಅಭಿಮಾನಿಗಳಿಗೆ ಸಿಹಿ ಸುದ್ದಿಯೊಂದು ಬಂದಿದ್ದು, ಚಿತ್ರವು ಸೆಪ್ಟೆಂಬರ್ 4ರಂದು ತೆರೆ ಕಾಣಲಿದ್ದು, ಈಗಾಗಲೇ ತನ್ನ ಎಲ್ಲ ಶೂಟಿಂಗ್ ಕೆಲಸಗಳನ್ನು ಮುಗಿಸಿರುವ ಚಿತ್ರತಂಡ ತಮ್ಮ ಚಿತ್ರವನ್ನು ಸೆಪ್ಟೆಂಬರ್ 4, 2025ರಂದು ತೆರೆ ಮೇಲೆ ತರಲು ಎಲ್ಲ ಸಿದ್ಧತೆಗಳನ್ನು ನಡೆಸಿದೆ. ಖ್ಯಾತ ಮ್ಯೂಸಿಕ್ ಡೈರೆಕ್ಟರ್ ಆದ ಅರ್ಜುನ್ ಜನ್ಯ ಅವರು ಮ್ಯೂಸಿಕಲ್ ಕಂಪೋಸ್ ಮಾಡಿದ್ದು, ಸಾಂಗ್ಗಳನ್ನು ಹಿಟ್ ಮಾಡಿದ್ದಾರೆ.